ಮೇಡಮ್ ಅವರ, ಏನು ಮಾಡ್ತಾ ಇದ್ದೀರಾ ಈಗ ಸದ್ಯ ನೀವು?
ಸರಿ ಸದ್ರಿ ಗೋಮೂತ್ರ ಅರ್ಕ ರೀ ಹೆಂಗೆ ಮಾಡ ಅನ್ನೋದು ನಿಮ್ಗೆ ತೋರಿಸ್ಕೊಡ್ತಾನೆ ನೋಡ್ರಿ ಈಗ.
ಹ್ಞೂ ಹಾಂ ಹಾಂ ರೀ.
ಇದು ಅಮೃತ ಬಳ್ಳಿ ರೀ.
ಹಾಂ ರೀ ಮೇಡಮ್.
ಅಮೃತ ಬಳ್ಳಿ ಇದು ಹಿಂಗೆ ಸಣ್ಣ ಸಣ್ಣ ತುಂಡು ಮಾಡೋದ್ರಿ ಇದು.
ಹ್ಞೂ
ಈ ಥರ ತುಂಡು ಮಾಡಿ ಮಾಡಿ
ಹ್ಞೂ ಅಮೃತ ಬಳ್ಳಿ ಹೆಚ್ಚಾನೆಚ್ಚು ಸಿಗುತ್ತಲ್ರಿ ಮೇಡಮ್ ಅವ್ರ ಈ ಕಡೆ?
ಹಾಂ ನಮ್ಮಲ್ಲಿ ಅಮೃತ ಬಳ್ಳಿ ನಮ್ಮಲ್ಲೇ ರೀ.
ಹಾಂ
ಈ ಅಮೃತ ಬಳ್ಳಿ ಅನ್ರಿ, ಪತ್ರೆ ಅನ್ರಿ, ಬೆಲ್ಪತ್ರೆ ರೀ.
ಹಾಂ
ಆಮೇಲೆ ರೀ ಇದು ತುಳಸಿ ರೀ. ಈ ತುಳಸಿ ಕರಿ ತುಳಸಿ ಅದ ರೀ ನಮ್ಮದೇ ಮನೆ ಮುಂದೆ, ನಮ್ಮ ತೋಟದಾಗ ಬೆಳೆಸಿದೆವು.
ಹಾಂ ಹ್ಞೂ
ಆಮೇಲೆ ಇದು ರೀ ನುಗ್ಗಿ ರೀ.
ಹಾಂ, ನುಗ್ಗೆ ಸೊಪ್ಪು, ನುಗ್ಗೆ.
ಹಾಂ ಅದು ಎಲ್ಲ ನಮ್ಮದೇ, ನಮ್ಮ ತೋಟದಂದೇ ನೋಡ್ರಲ್ಲ
ಹಾಂ
ಇತ್ತು.
ಮೇಡಮ್, ನಾನು ಬೇರೆ ಬೇ ನಾವು ಹೋದ ಕಡೆಯಲ್ಲೆಲ್ಲ ಸಿಸ್ಟಮ್ ಬೇರೆ ಇತ್ತು.
ಹೌದು ರೀ.
ಅಂದರೆ ಈಗ ಸ ಈಗ ಈಗ ಟೆಕ್ನಾಲಜಿ ಏನು ಬಂದಿದೆ ಆ ಥರ ಮಿಷನ್ಗಳನ್ನು ಯೂಸ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ನೀವು ಯಾ ಈ ಥರ ಡಬರಿ ಥರ ಇಟ್ಟು ಮಾಡ್ತಾ ಇದ್ದಾರೆ.
ಹೌದು ರೀ ಸರ.
ಹಾಂ
ಅಂದ್ರೆ ರೀ ಮಷಿನ್ ಮ್ಯಾಗ ಮಾಡೋದಕ್ಕಿಂತಲೂ ಒಲೆ ಮ್ಯಾಗ ಮಾಡಿದ್ದು ಒಂದು ಒಳ್ಳೇದು ಅನ್ಸ್ತಾರೆ ನಮ್ಗೆ.
ಹಾಂ ಹಾಂ, ಯಾವ ಥರ ರೀ ಮೇಡಮ್ ಅವರ?
ಅಂದ್ರೆ ಈಗ ಮಷಿನ್ ಮ್ಯಾಗ ಮಾಡಿದ್ರಿ ಅದು ಸ್ವಲ್ಪ ಕ್ವಾಂಟಿಟಿ ಹೆಂಗದೋ ಏನೋ ನಮ್ಗೆ ಅದು ಆಗಲಿಲ್ಲ.
ಹಾಂ,
ಕ ಇದು ಒಲೆ ಮ್ಯಾಗ ಮಾಡೋದೇ ಒಂದು ನಿಧಾನ ಕುದೀತದ, ಅಂದ್ರೆ ಶಕ್ತಿ ಜಾಸ್ತಿ ಕ್ರಿಯೇಟ್ ಉತ್ಪಾದನೆ ಆಗ್ತದೆ ನಾವು ಇವು ಮಾಡಿ ಔಷಧ ರೂಪದೊಳಗೆ.
ನಿಧಾನ ನಿಧಾನ. ಹಾಂ ಹಾಂ ಹಾಂ, ಕರೆಕ್ಟ್. ಜಾಸ್ತಿ ಉತ್ಪಾದನೆ ಆಗತ್ತೆ ರೀ. ಹಾಂ. ಹ್ಞೂ ಹ್ಞೂ
ಹಾಗಾಗಿ ನಾವು ಮಷಿನ್ ಬಳಸಿಲ್ಲ ರೀ, ಒಲೆ ಮ್ಯಾಗೆ ಮಾಡ್ತೇವೆ ನಾವು.
ಹಾಂ ಹ್ಞೂ
ಮಷಿನ್ ಒಟ್ಟು ಯಾವುದಕ್ಕೂ ಬಳಸಿಲ್ಲ ರೀ. ಏ
ಎಷ್ಟೇ ಲೀಟ್ರ್ ಆದ್ರೂ ಪರವಾಗಿಲ್ಲ, ಇದರಲ್ದೇ.
ಹ್ಞೂ ಸ್ಟೀಲ್ ಅದ, ಕೆಳಗೆ ತಾಮ್ರ ಕೋಟಿಂಗ್ ಅದ ರೀ ಅದು.
ಹಾಂ ಹಾಂ, ತಾಮ್ರ ಕೊಟ್ಟಂಗೆ ರೀ.
ಹ್ಞೂ ಆಮ್ಯಾಲೆ ಇದು ಮ್ಯಾಗ ಸ್ಟೀಲ್ ಅದ ರೀ.
ಹಾಂ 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 ಹಾಂ
ಅಂದ್ರೆ ಈಗ ಬ ಈಗ ಅಲ್ಯೂಮಿನಿಯಂ ಬಳಸ್ತಾರೆ, ಒಬ್ಬರು ತಾಮ್ರ ಬಳಸ್ತಾರೆ.
ಅದ ರೀ ಮೇಡಮ್ ಅವ್ರು. ಹಾಂ
ನಾವು ಆ ಥರ ಬಳಸಿಲ್ಲ ರೀ. ಅಂದ್ರೆ ಸ್ಟೀಲ್ ಅಂದ್ರೆ ಯೋಗ್ಯತೆ ಎಲ್ಲದಕ್ಕೆ, ಯಾವುದು ವಿಷಾಣುಗಳು ಬಿಡಲ್ಲ ಅದಲ್ಲಿ ಇವು ಕುದಿಸೋ ಒಳಗೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾವು ಸ್ಟೀಲೇ ಬಳಸಿದ್ವಿ. ಸ್ಟೀಲಿಂದ ಬಾಯ್ಲರ್ ಮಾಡಿ ಒಲೆ ಮ್ಯಾಗೆ ತೆಗಿತೇವೆ ನಾವು, ಮಷಿನ್ ಮ್ಯಾಗ ತೆಗಿಯೋದಿಲ್ಲ ರೀ.
ಹ್ಞೂ ಹ್ಞೂ ಕೆಲವೊಂದು ಕಡೆ ಗ್ಯಾಸ್ ಯೂಸ್ ಮಾಡ್ತಾರೆ.
ಒಲೆ ಮ್ಯಾಗೆ ಬಳಸಿ. ಹೌದು ರೀ, ಗ್ಯಾಸ್ ಮಾಡ್ತಾರೆ.
ಹಾಂ ಹಾಂ,
ನಾ ಗ್ಯಾಸು ಬಳಸಿಲ್ಲ ರೀ. ಈಗ ಒಲೆ ಮ್ಯಾಗ ಎಲ್ಲದ್ಕೆ ಒಳ್ಳೇದು ಅನ್ನೋದು ಎಲ್ಲರಿಗೂ ಗೊತ್ತದ.
ಹೌದೌದು.
ಯಾವುದೇ ಅಡುಗೆನೇ ಆಗಲಿ ಏನೇ ಆಗಲಿ ಅಂದ್ರೆ ಅದರಲ್ಲಿ ಒಂದು ಶಕ್ತಿ ಅನ್ನೋಂಥದ್ದು ಜಾಸ್ತಿ ಆಗ್ತದೆ ಅಂತೇಳಿ ನಾವು ಒಲೆನೇ ಬಳಸ್ತೇನೆ ರೀ, ಗ್ಯಾಸು ಬಳಸಿಲ್ಲ ರೀ.
ಹ್ಞೂ ಹ್ಞೂ ಅಂದ್ರೆ ಮೇಡಮ್ ಅವ್ರು ವಾರಕ್ಕೆ ಒಂದು ಸಲ ಮಾಡ್ತೀರೇನ?
ಈ ಹ್ಞೂ ವಾರನಾಗ ಎರಡು ಸರ ನಾಲ್ಕು ಸರ ಹಿಂಗೆ ನಮ್ಮದು ಇದ್ರ ಮ್ಯಾಗ ಮಾಡ್ತೀನಿ ರೀ ಅದು.
ಹಾಂ ಹ್ಞೂ ಹ್ಞೂ ಮತ್ತು ನೆಕ್ಸ್ಟ್ ಏನೇನು ಹಾಕ್ತೀರಿ ಮೇಡಮ್ ಅವ್ರು ಇದು ಆದ್ಕೂಡ್ಲೆ?
ಇದಕ್ಕೆ ರೀ ಇದು ಆಯ್ತಲ್ಲ ರೀ ಅಮೃತ ಬಳ್ಳಿ ಇಷ್ಟು ಹಾಕೋದ್ರಿ ಇದು ಅಮೃತ ಬಳ್ಳಿ.
ಹಾಂ ಹಾಂ ಹಾಂ
ಸ್ವಲ್ಪ ಜೀರಿಗೆ ಸಾಸ್ವೆ, ಜೀರಿಗೆ ಅಜ್ವಾನ ಒಂದಿಷ್ಟು. ಇದು ರೀ ನುಗ್ಗೆ ಸೊಪ್ಪು ರೀ ಇದು.
ಹ್ಞೂ ಹ್ಞೂ
ಇದು ನುಗ್ಗೆ ಸೊಪ್ಪು ರೀ. ಈ ಥರ ಸಣ್ಣ ಅದನ್ನು ಕಟ್ ಮಾಡೋದು ರೀ ಹಿಂಗೆ.
ಹ್ಞೂ ಒಟ್ಟು ಎಲ್ಲ ಪ್ಯೂರ ರೀ ಮೇಡಮ್ ಅವ್ರ.
ಎಲ್ಲ ಪ್ಯೂರ್ ಎಲ್ಲ ತಾಜಾನೇ ರೀ.
ಹಾಂ ಹ್ಞೂ
ಹಿಂಗೆ ಹೊಲ್ದಂಗೆ ತರೋದು ರೀ, ಇಷ್ಟೊಂದು ಸ್ವಚ್ಛತವಾಗಿ ಈ ಥರ ಮಾಡೋದು ರೀ.
ಹ್ಞೂ
ಹಿಂಗೆ ಕಟ್ ಕಟ್ ಮಾಡಿ ಹಾಕ್ರಿ.
ಹ್ಞೂ ಈಗ ಮಳೆಗಾಲದಾಗ ಹೆಂಗೆ ಮಾಡ್ತಾರೆ ಮೇಡಮವ್ರೆ? ಯಾಕಂದ್ರೆ ಮಾ
ಮಳೆಗಾಲದಾಗ ರೀ, ಈಗ ಬೇಸಿಗೆ ಟೈಮ್ದಾಗ ಮಾಡ್ಕೋತೇವಲ್ಲ ರೀ, ಇದೇನು ನಡೀತದೆ ರೀ.
ಹಾಂ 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 ಹಾಂ
ಆ ಥರ ಅನಿವಾರ್ಯ ಇತ್ತಂದ್ರೆ ಮಳೆಗಾಲ್ದಾಗೂ ಒಂದು ಸಿಸ್ಟಮ್ ಒಲಿಮೆ ಮಾಡ್ತೀನಿ ರೀ.
ಹಾಂ ಹಾಂ ಹಾಂ
ಆ ಥರ ಸಿಸ್ಟಮ್ ಒಲಿಮೆ ಮಾಡ್ತೀನಿ ರೀ. ಅಂದ್ರೆ ಒಂದು ಮಳೆಗಾಲದಿಂದಾಗ ಆ ಥರ ಒಲೆ ಮ್ಯಾಗ ಒಂದು ಸಿಸ್ಟಮ್ ಅದ, ಆ ಥರ ಮಾಡ್ತೀವಿ.
ಹಾಂ. ಮಳೆಗಾಲದಿಂದ.
ಒಲೆ ಮ್ಯಾಗೆ ಮಾಡ್ತೀನಿ ರೀ ಅಲ್ಲಾದ್ರು. ಅದು ಹೋದ್ರೆ ಗ್ಯಾಸ್ ಬಳ್ಸಲ್ಲ ರೀ.
ಹಾಂ ಹಾಂ. ಅಲ್ಲಿ ಆ ಕಡೆ ಜೋಪಡಿ ಐತಲ್ರಿ.
ಹಾಂ ಹಾಂ ಅಲ್ಲಿ ಅಲ್ಲಿ ಮುಂದೆ ಅದಲ್ಲ ರೀ, ಅಲ್ಲಿ ಮಾಡ್ತಾರೆ.
ಹಾಂ, ಜೋಪಡಿ. ಹಾಂ ಹಾಂ ಹಾಂ. ಈ ಥರ ಬಟ್ಟೆ ಕಾಟನ್ ಬಟ್ಟೆ ಆಗ್ಬೇಕನ್ರಿ?
ಕಾಟನ್ ಬಟ್ಟೆ ಆಗ್ಬೇಕು ರೀ.
ಹಾಂ
ಈ ಥರ ಕಾಟನ್ ಬಟ್ಟೆಯಾಗಿ ಹಿಂಗೆ ಕಟ್ಟೋದು ರೀ,
ಹಾಂ. ಹ್ಞೂ
ಹಿಂಗೆ ಕಟ್ಟೋದ್ರಿ ಇದು ಗಚ್ಚಾಗಿ.
ಹ್ಞೂ.
ಇದು ಹಿಂಗೆ ಸೊಪ್ಪಿ ಸುಲಿಬೇಕು ರೀ, ಇದು ಹಿಂಗೆ ಸುಲಿತದ ರೀ ಇದು.
ಹಾಂ.
ಇದು ಇದೇನದ ನೋಡಿರಿ, ಈ ಥರ ಮಾಡಿದ್ರೆ ಐತಿ ಇದು ಹಿಂಗೆ ಕಡಿಗೆ ಬಿಡ್ತದೆ ರೀ.
ಹ್ಞೂ ಹ್ಞೂ. ಅಂದ್ರೆ ಬೇಗ ಅದು ಇದು ಬರ್ತದೆ.
ಹ್ಞೂ ಉಸ್ ಉಸ್ತದ ರೀ ಅದು.
ಹಾಂ.
ಈ ಥರ ಉಚ್ಚಿಕೆ
ಅದು ಉಚ್ಚಲಿಲ್ಲ ಅಂದ್ರೆ ಮತ್ತೆ ಕುದಿಸೋ ಸಮಯ ಇನ್ನೂ ಜಾಸ್ತಿ ಆಗ್ತದೆ.
ಜಾಸ್ತಿ ತೊಗೋತದ ರೀ.
ಹಾಂ
ಸ್ವಲ್ಪ ಕ್ವಾಂಟಿಟಿ ಇನ್ನೂ ಚೆನ್ನಾಗಿ ಆಗ್ತದೆ ರೀ.
ಹಾಂ.
ಈ ಥರ ಸ್ವಲ್ಪ ಸೊಪ್ಪು ಉಚ್ಚಿ ಹಾಕಿದೇವಲ್ಲ, ಇನ್ನೂ ಚರ ಚೆನ್ನಾಗಿ ಔಷಧ ರೂಪ ಕ್ರಿಯೇಟ್ ಮಾಡಿಬಿಡ್ತದೆ ಒಳಗೆ.
ಹ್ಞೂ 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 ಹ್ಞೂ
ಈ ಥರ ಉಚ್ಚಿ ಮಾಡಿ ಹಾಕ್ತದೆ ರೀ.
ಹ್ಞೂ.
ಗಚ್ಚೆ ಹಿಂಗೆ ಕಟ್ಟುದ್ರಿ ಅದು.
ಹಾಂ
ಗಚ್ಚೆ ಕಟ್ಟಿ ಅದು ಸುಲ್ದು ಹಾಕ್ತದೆ.
ಹಾಂ ರೀ.
ಒಂದು ಜಾಸ್ತಿ ಒಂದು ನಮ್ಮ ಪವರ್ ಅನ್ನೋದು ಶಕ್ ಔಷಧ ಒಳಗೆ ಜಾಸ್ತಿ ಬರ್ತದೆ ರೀ.
ಹಾಂ.
ಈ ಥರ ಎಲ್ಲ ಮಾಡಿ ಇದಕ್ಕೂ ಹಿಂಗೆ ಎರಡು ಪದ್ರ ಮಾಡಿ ಸೋಸೋದು ರೀ.
ಎರಡು
ಹ್ಞೂ ಹಿಂಗೆ ಎರಡು ಪದ್ರ ಮಾಡಿ ಕಾಟನ್ ಬಟ್ಟೆ ರೀ ಸೋಸಿ
ಹ್ಞೂ. ಪ್ರತಿದಿನ ಇಷ್ಟು ಸಿಗುತ್ತೆ ರೀ ಗೋಮೂತ್ರ?
ಪ್ರತಿದಿನ ಇಷ್ಟು ಸಿಗ್ತಾವೆ ರೀ.
ಹ್ಞೂ.
ಅದು ಸೋಸೋದು ಯಾವ ಕಾರಣಕ್ಕಾಗ್ಯಾರ ಮೇಡಮ್ ಅವ್ರು?
ಅಂದ್ರೆ ಸರ ಸೋಸೋದು ಯಾಕೆ ಕಾರಣಕ್ಕಾಗಿ ಅಂತಾರೆ ರೀ, ಇವಾಗ ಅದು ಆಕಳದ್ದು ಗೋಮೂತ್ರದೊಳಗೆ ಏನೋ ಒಂದು ಲೋಳೆ ಥರ ಪದರ ಇರ್ತದಲ್ಲ, ಅದು ಏನೂ ಅದರಲ್ಲಿ ಹೋಗಬಾರ್ದು ಅಂದು ಹಾಕೋದು ರೀ.
ಹಾಂ. ಹ್ಞೂ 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 ಹ್ಞೂ.
ಅದು ಅದು ಏನೇ ಕಸರ ಇದ್ರೂ ಕ್ಲಿಯರ್ ಆಗ್ತದತ್ತೆ ಸೋಸೋದ್ರಿ.
ಹೌದು. ಹ್ಞೂ.
ಇದು ಗಂಟದ ನೋಡಿರಿ, ಇದು ಹಿಂಗೆ ಒಗ್ಯೋದು ರೀ, ಹಾಗೆ ಒಗೆದು ಬಿಡೋದು ರೀ, ಅದು ಕೆತ್ತರಿ.
ಹಾಂ, ಗಂಟ್ರಿ. ಅದ್ರೊಳಗೆ ಹಾಕ್ಬಿಡೋದ್ರಿ. ಹಾಂ.
ಇನ್ನೂ ಒಣ ಜೀರಿಗೆ ಅಜ್ವಾನ ಹಾಕಿ ಇನ್ನೂ ಹಲವಾರು ಒಂದು ಇಪ್ಪತ್ತು ಥರ ತೆಗಿಬೋದು ರೀ ಅರ್ಕ.
ಹಾಂ, ಅಂದರೆ ಯಾವ ಯಾವ ಕಾಯಿಲೆಗೆ ಯಾವ್ಯಾವ ಸೂಕ್ತ ಆಗ್ತದೆ?
ಈ ಯಾವ ಕಾಯಿಲೆಗೆ ಏನೇನು ಬೇಕು ಅನ್ನೋದು ರೀ ಅದು ಹಾಕಿ ತೆಗಿಬೇಕು ನೋಡಿರಿ.
ಹಾಂ. ಹಾಂ, ಇದು ಇದು ಹಾಕಿದ್ರಲ್ಲ, ಯಾವ ಕಾಯಿಲೆಗೆ ಯೂಸ್ ಆಗ್ಬೋದು?
ಇದು ರೀ ಶುಗರ್ ರೀ, ಗ್ಯಾಸ್ಟ್ರಿಕ್ಕ, ಮತ್ತು ಇದ್ರನ್ನದ ರಕ್ತ ಶುದ್ಧಿ ಮಾಡ್ತದೆ ರೀ.
ಹಾಂ. ಹಾಂ ಹಾಂ ಹಾಂ. ಹಾಂ. ಹಾಂ, ರಕ್ತ ಶುದ್ಧೀಕರಣ ಮಾಡ್ತದೆ.
ಹ್ಞೂ ಈ ಥರ ನಟ್ ಬಿಗದ್ರಿ ಪ್ಯಾಕ್ ಮಾಡೋದ್ರಿ.
ಹ್ಞೂ. ಇದು ಕ್ರಿಯೇಟ್ ಮಾಡೋದು ಐಡಿಯಾ ಯಾರು ಹೇಳ್ಕೊಟ್ರು ಮೇಡಮ್ ಅವ್ರು ಈ ಥರ?
ಇದು ರೀ ಇದು ನೋಡಿರಿ, ನಮ್ಗೆ ಹಿಂಗೆ ಮೊಬೈಲ್ದಾಗೆ ಒಂದು ಪರಿಚಯ ಐತಲ್ಲ ರೀ, ಅವರು ದೊಡ್ಡ ದೊಡ್ಡ ಬೈಲಾರ್ ಇಟ್ಟಿದ್ದರು ರೀ.
ಹಾಂ. ಹಾಂ ಹಾಂ.
ಆ ದೊಡ್ಡ ದೊಡ್ಡ ಬೈಲಾರ್ದಾಗ ಇಡೋರ್ದು ಏನದ, ಇದು ಈ ಥರ ಸಿಸ್ಟಮ್ ಮಾಡ್ಕೊಂಡ್ರೆ ಇದೂ ಒಂಥರ ಆತದಲ್ಲ ರೀ.
ಹಾಂ.
ಅಂದ್ರೆ ನಾವು ಒಂದು ನಾವು ಏನೋ ನಮ್ಮ ಮನ್ಯಾಗ ಬಳಸೋ ವಸ್ತುನೇ ನಾವು ಉಪಯೋಗ ಮಾಡಿಕೊಂಡು ಮಾಡ್ಬೇಕನ್ನ ನಮ್ಮ ತಲೆ ಬತ್ರಿ.
ತರಬೇತಿ ಎಲ್ಲಿಯಾದರೂ ಪಡ್ಕೊಂಡು ಪಡ್ಕೊಂಡಿದ್ದೀರಾ?
ಹೌದು ರೀ.
ಹಾಂ, ಎಲ್ಲೆಲ್ಲಿ ಹೋಗಿದ್ದಾರೆ ಮೇಡಮ್ ಅವ್ರು ಸರ್?
ಕನ್ನೇರಿಗೆ ರೀ, ಕನ್ನೇರಿಗೆ ಹೋಗಿದ್ದೆ ರೀ, ಆಮೇಲೆ ಕೊಪ್ಪಳಕ್ಕೆ ಹೋಗಿದ್ದೆ, ಈ ಥರ ಹೋಗಿದ್ದೆ ರೀ.
ಹಾಂ, ಕನ್ಯಾರಿಗೆ ಹೋಗಿದ್ದಾರೆ. ಹಾಂ. ಹಾಂ. ಹ್ಞೂ. ಅಲ್ಲಿ ಎಷ್ಟು ಜನ ಕೊಡ್ತಾರೆ ಮೇಡಮ್ ಟ್ರೈನಿಂಗ್ ಎಲ್ಲ?
ಅಲ್ಲಿ ಇಬ್ಬರು ಇಬ್ಬರು ಕೊಡ್ತಾರೆ ರೀ ಟ್ರೈನಿಂಗ. ಹೋ ಹೋಗೋರಂತರೂ ಒಂದು ಹತ್ತು ಇಪ್ಪತ್ತು ಜನ ಹಿಂಗೆ ಕೊಡ್ತೀವಿ ರೀ.
ಕೊಡ್ತಾರೆ ಅಂದ್ರೆ ಎಷ್ಟು ದಿನದ ಮಟ್ಟದ ಕೊಡ್ತಾರೆ?
ಅಲ್ರಿ ಒಂದು ಅಲ್ಲಿ ಐದು ದಿವ್ಸ ಕೊಟ್ಟಾರೆ, ಒಂದು ಅಲ್ಲಿ ಮೂರು ದಿವ್ಸ ಕೊಟ್ಟಾರೆ ರೀ, ಈ ಥರ ಕೊಟ್ಟಾರೆ.
ಹಾಂ ಹಾಂ. ಅಷ್ಟು ದಿನದೊಳಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ಎಲ್ಲ ಕಳಿಸ್ಕೊಡ್ತಾರೆ.
ಹಾಂ, ಕೈಸ್ ಕಲ್ಸ್ಕೊಡ್ತಾರೆ.
ಹ್ಞೂ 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 ಹ್ಞೂ.
ಅಂದ್ರೆ ಕಲಿಯೋರು ಬಲ್ಬೇಕು ರೀ, ಕಲ್ಸೋರು ಕಲಿಸ್ತಾರೆ ರೀ, ಕಲಿಯೋರು ಬಲ್ಬೇಕು ನೋಡಿ.
ಕಲಿಸ್ತಾರೆ, ಹೌದು. ಹ್ಞೂ.
ಇದು ಇಷ್ಟು ಕ್ಲೋಸ್ ಆಯ್ತಲ್ಲ ರೀ ಇದೆಲ್ಲ.
ಹಾಂ, ಕ್ಲೋಸ್.
ಹ್ಞೂ ಅದು ಏನದ ಈಗ?
ಹ್ಞೂ.
ಹ್ಞೂ ಒಲೆ ಮ್ಯಾಗೆ ರೀ ನಾ ಹಿಂಗೆ ಹಚ್ಚೋದು.
ಇಷ್ಟು ಹಾಕ್ಬಿಡ್ತೇವೆ ಆಯ್ತು ನೋಡ್ರಿ ಇದು.
ಹ್ಞೂ
ಸರಿ, ಇದು ಕುದಿ ಏರ್ಲಿಕ್ಕೆ ಇದು ಹಂಡ್ರೆಡ್ ಪರ್ಸೆಂಟೇಜ್ ಟೆಂಪ್ರೇಚರ್ ಬರ್ಬೇಕು ರೀ ಇದಕ್ಕೆ.
ಹ್ಞೂ ಹ್ಞೂ
ಇದು ಅರ್ಕ ಕಡಿಗೆ ಆಗ್ಬೇಕಾದ್ರೆ ಅದು ಟೆಂಪ್ರೇಚರ್ ಮ್ಯಾಗ ಅದು ಆವಿ ಆಲಕತ್ತಲ್ರಿ.
ಹ್ಞೂ
ಇದು ತಣ್ಣೀರಿಂದ ರೀ ಇದು ಬರ ಇದು ಆ ಬ್ಯಾರಲ್ದಿಂದ ಇದಕ್ಕೆ ತಣ್ಣೀರು ಬರ್ತಾವೆ ರೀ.
ಹಾಂ ಹಾಂ ತಣ್ಣೀರು.
ಇದು ಇದು ಡಬಲ್ ಕೋಟಿಂಗ್ ಅದ ರೀ ಇದು.
ಹಾಂ
ಇದು ಪೈಪ, ಇದು ಸಣ್ಣ ಪೈಪ, ಇದು ಡೈರೆಕ್ಟ್ ಅದ ರೀ ಇದು.
ಹಾಂ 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 ಹಾಂ
ಇದೇನು ಮ್ಯಾಗ ಅದ ರೀ, ಕೋಟಿಂಗ್ ಅದ ರೀ ಇದು. ಆ ತಣ್ಣೀರ ಇಲ್ಲೇ ಮ್ಯಾಗ ಇರ್ತಾವೆ ರೀ ಇದು.
ಹಾಂ ಹಾಂ ಹಾಂ
ಇದು ಆವಿ ಕುದೀತದಲ್ಲ, ಆವಿ ಇಲ್ರಿ, ಆವಿ ಆದ ಬಳಿಕ ಇಲ್ಲಿದಿಂದ ಇಲ್ಲಿಗೆ ಬರ್ತದೆ ಇದು.
ಹ್ಞೂ ಹ್ಞೂ
ಇಲ್ಲಿ ಬಂದೇ ಇದು ತಣ್ಣೀರು ಏನು ಕುಡ್ತೇವಲ್ರಿ ನಾವು, ಇಲ್ಲಿ ಅದು ದ್ರವ ಆಗ್ಬಿಡ್ತದೆ ರೀ ಇದ್ರ.
ಹ್ಞೂ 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 ದ್ರವ ರೂಪ ಆಗುತ್ತೆ ರೀ.
ಹಾಂ, ಇಲ್ಲಿ ಇಲ್ಲಿದಿಂದ ದ್ರವ ರೂಪ ಆಗಿ ಇದ್ರಾಗ ಏನದ ಇಲ್ಲಿ ಪಟ್ಬಿಟ್ಟು ಇದು ಹನಿ ಹನಿ ಇದ್ರ ಮುಖಾಂತರ ಬರ್ತದೆ ರೀ.
ಹಾಂ ಹಾಂ ಹಾಂ
ಇಲ್ಲೊಂದು ಬೊಗಣಿ ಇಡ್ತೇವೆ, ಅದ್ರ ಮ್ಯಾಗ ಚಾಣಿ ಬಟ್ಟೆ ಮುಚ್ಚಿ ಅದು ತೆಗಿತೇವೆ ರೀ.
ಹಾಂ
ಅದು ಬ ಚಾಣಿ ಬೊಗಣಿ ತೊಗೊಂಬರ್ರಿ ಅದೊಂದು.
ಎಷ್ಟು ಮಿನಿಮಮ್ ಎಷ್ಟು ತಾಸು ಅದು ಕಾಯ್ಬೇಕು ರೀ ಮೇಡಮ್ ಇದ್ರ?
ಇದು ಮಿನಿಮಮ್ ಇದು ಮಿನಿಮಮ್ ರೀ ಸರ, ಇವಾಗ ಕೈಲಿಕ್ಕೆ ಒಂದು ತಾಸು ಬೇಕು ರೀ ಅದಕ್ಕೆ ಅಷ್ಟು ಕುದಿಲಿ.
ಹಾಂ, ಇದು ಈ ಸಿಸ್ಟಮ್ ಆದ್ರೆ ಒಂದು ತಾಸು ಬೇಕು. ಹಾಂ ಹಾಂ ಹಾಂ
ಹ್ಞೂ, ಒಂದು ತಾಸು ಬೇಕು ರೀ ಕುದಿಲಿಕ್ಕೆ. ಅದು ದ್ರವ ಹೊರಗೆ ಬರ್ಬೇಕಾದ್ರೆ ತಾಸು ದೀಡ್ ತಾಸಿನ ಮ್ಯಾಗ ಬರ್ತದೆ ರೀ.
ಹಾಂ ಹೌದು ರೀ, ಇನ್ನೂ ಎರಡು ದೀಡ್ ತಾಸು ಬೇಕು.
ಹ್ಞೂ, ತಾಸು ದೀಡ್ ತಾಸು ಬೇಕು ರೀ.
ಹಾಂ,
ಇದು ಕುದಿಬೇಕಲ್ರಿ, ನೂರು ಟೆಂಪ್ರೇಚರ್ ಆಗ್ಬೇಕಲ್ರಿ.
ಹೌದು ಹೌದು ಹೌದು.
ಕುದ್ದು ಕುದ್ದು ಹಂಡ್ರೆಡ್ ಟೆಂಪ್ರೇಚರ್ ಮ್ಯಾಗ ಅದು ಆವಿ ಆಗ್ಲ ಉಗ ಬರ್ಲಿಕತ್ತಲ್ಲ, ಅದು ಇಲ್ಲಿ ಬಂದು ನೀರಿಗೆ ಕುಡ್ಬೇಕ, ಅದು ದ್ರವ ಮಾಡ್ತಾರಲ್ಲಿ, ಅದ್ರ ಮುಖಾಂತರ ಅಲ್ಲಿ ಬರ್ತದೆ.
ಹಾಂ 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 ಹ್ಞೂ ಹ್ಞೂ
ಇದು ಅರ್ಕ ತೆಗಿಬೇಕಂದ್ರೆ ಸರ ಕ್ಲೀನ್ ಮುಖ್ಯ, ಸ್ವಚ್ಛತೆ ಮುಖ್ಯ ಮೊದಲ.
ಹ್ಞೂ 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 ಯಾವಕ್ಕೆ ಮೇಡಮ್?
ಇದು ಅರ್ಕ ತೆಗಿಬೇಕಾದ್ರೆ ಯಾವುದೇ ವಸ್ತು ಬಳಸ್ಬೇಕಾದ್ರೆ ಸ್ವಚ್ಛತೆ, ಕ್ಲೀನ ಒಂದು ಇದು ಇರಬೇಕು.
ಅರ್ಕ ತೆಗಿಬೇಕಾದ್ರೆ. ಹಾಂ
ಆಮೇಲೆ ಒಂದು ಹನಿ ನೀರು ಹಚ್ಚಬಾರ್ದು. ಒಂದು ಹನಿ ನೀರು ಯಾವ ಇದಕ್ಕೂ ಒಂದು ನೀರು ಹನಿ ಹಚ್ಚಬಾರ್ದು. ಅಂದರೆ ನಾವು ಒಂದು ಹನಿ ನೀರು ಕುಡಿಸ್ತೇವಲ್ಲ, ನಾವು ಏನು ಮಾಡಿ ವೇಸ್ಟ್ ಆಗ್ತದ್ರಲ್ಲಿ.
ಹ್ಞೂ ಅಂದ್ರೆ ಅದು ಬ ಅದು ಬಂದಂಥ ದ್ರವ ರೂಪ ಏನೈತಿ ಅದಕ್ಕೆ ನೀರು.
ಹ್ಞೂ, ಅದು ಎಲ್ಲ ಈ ಸದ್ನ ಹಿಂಗೆ ಹಿಂಗೆ ತೊಳೆನ ಹಿಂಗೆ ಹಿಂಗೆ ಇಟ್ಬಿಡ್ತೇವೆ ರೀ.
ಹಾಂ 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 ಹಾಂ
ಅದಕ್ಕೆ ನೀರು ಇದ್ದಿರ್ತದೆ, ಅದು ಹಾಗೆ ಇಟ್ಬಿಡ್ತೇವೆ. ಅಂದ್ರೆ ಅದ್ರೊಳಗೆ ನೀರಿನ ಹನಿ ಅದ್ರೊಳಗೆ ಸೇರ್ತದಲ್ಲ ರೀ, ಅದು ಹಂಗಾಗಿ ಕೆಡ್ತದ ಅದು.
ಹೌದು ಹೌದು. ಹಾಂ
ನಾವೆಲ್ಲ ಸ್ವಚ್ಛ ಮಾಡಿ ಕ್ಲೀನ್ ಹಿಂಗೆ ಪೂರ ಒಣಗ್ಬೇಕು ಅದು.
ಹ್ಞೂ
ಆ ಥರ ಇಟ್ಟೇವಲ್ಲ, ಹಿಂಗೆ ಅನ್ನಿ ಅದು ದ್ರವ ಬರಳಾಗಿ ಈ ಥರ ಮುಚ್ಚಿಟ್ಟೇವಂದ್ರೆ ರೀ, ಈ ಥರ ಮುಚ್ಚಿ ಅದ್ರ ಮುಖಾಂತರ ಬರ್ತದೆ ರೀ.
ಹ್ಞೂ
ಹಿಂಗೆ ಕ್ಲೋಸ್ ಮಾಡಿ ಬಿಟ್ಬಿಡ್ತೀನಿ ರೀ,
ಹ್ಞೂ ಹನಿ ಹನಿಯಾಗೆ ಈ ಪೂರ ಅದು.
ಅದು ಅದ್ರಾಗೆ ಬೀಳ್ತದೆ ರೀ ಈ ಥರ.
ಹಾಂ ಹಾಂ ಮತ್ತು ಹಾಲು ಏನು ಎದಕ್ಕೆ ಮೇಡಮ್ ಅವ್ರೆ?
ಯಾವ್ದು ರೀ ಇದು ರೀ?
ಹಾಂ, ಇದು. ಹಾಂ ಹಾಂ, ಅದಾಯ್ತು.
ಇದು ತಣ್ಣೀರು ಬರ್ತದಲ್ಲ ರೀ ಇಲ್ಲಿ, ಇದು ಇಲ್ಲಿ ಕಾವು ಆಗ್ತದೆ ರೀ, ಬಿಸಿ ಬರ್ತದೆ ನೀರು.
ಹಾಂ ಹ್ಞೂ
ಇಲ್ಲಿ ಬಿಸಿ ನೀರು ಬೀಳ್ತದೆ ರೀ.
ಬಿಸ್ನೀರು. ಹಾಂ, ಕರೆಕ್ಟ್.
ಹ್ಞೂ, ಬಿಸಿ ನೀರು ಬರ್ತದೆ ರೀ.
ಹಾಂ ಹಾಂ ಹ್ಞೂ.
ಅದು ತಣ್ಣೀರು, ಇದು ಬಿಸಿನೀರು.
ಹಾಂ.
ನಾವು ಜಳಕಕ್ಕೂ ಯೂಸ್ ಮಾಡ್ಬೋದು ರೀ. ಮುಂಜಾನೆ ಮಾಡ್ದೆ ಒಂದು ಅದೇ ಮಾಡ್ತೀವಿ ರೀ ನಾವು, ಅವೇ ಯೂಸ್ ಮಾಡ್ತೇವೆ ರೀ.
ಕ ಜಳಕಕ್ಕೆ ಯೂಸ್ ಆಗತ್ತೆ ರೀ.
ಅದೇ ಯೂಸ್ ಆಗ್ತದೆ ರೀ.
ಯಾವುದು ವೇಸ್ಟ್ ಇಲ್ಲ ಅಂದಂಗೆ ಆತು ಮೇಡಮವ್ರೆ.
ಇಲ್ಲ ಇಲ್ಲ ರೀ.
ಹಾಂ.
ಇದು ರೀ ಈಗ ರಾತ್ರಿ ಹಿಡ್ದಿದ್ದು ರೀ ಅರ್ಕಕ್ಕೆ ನಸ್ಕಿಗೆ ಹಿಡ್ದಿದ್ದು ಔಷಧ ರೂಪ ಬಳಸ್ತೇವೆ ರೀ.
ಹಾಂ. ಹಾಂ. ಹ್ಞೂ.
ಅದು ನಾಲ್ಕರಿಂದ ಆರೊಳಗೆ ಹಿಡ್ದಿದ್ದು ಹೊತ್ತು ಹೊಂಟು ಹಿಡಿತೇವಲ್ಲ ರೀ, ಅವು ಏನದ ಇಲ್ಲಿ ಬಳಸಿ ತುಂಬಿಟ್ಟಿದ್ದೇವೆ ರೀ ಹಿಡಿದು.
ಹ್ಞೂ. ಹ್ಞೂ.
ಇವು ಹೊಲಕ್ಕೆ ಬಳಸ್ತೇವೆ ರೀ.
ಹ್ಞೂ.
ಇವು ಹೊಲಕ್ಕಂದ್ರೆ ನಮ್ಮ ಜೀವಾಮೃತಕ್ಕೆ ಹೀಗೆ ಡೈರೆಕ್ಟಾಗಿ ಕೊಡೋದು ಕುಡ್ಲಿಕ್ಕೆ ಕುಡ್ಲಿಕ್ಕೆ ಬರ್ತದೆ ರೀ. ಅದ್ರೊಳಗೆ ಏನೂ ಇಲ್ಲ ರೀ, ಬೆಲ್ಲ ಮಜ್ಜಿಗೆ ಮತ್ತು ಗೋಮೂತ್ರ ಮೂರು ದಿವ್ಸ ಇಡೋದು, ಹರೆ ನೀರು ಬಿಟ್ಬಿಡೋದು.
ಹ್ಞೂ. ಸರಿ
ಹ್ಞೂ ಅದು ಮಾಡ್ಲಿಕ್ಕೆ ಬರ್ತದೆ.
ಹ್ಞೂ.
ಇದು ಇದ್ರೊಳಗಿಂದ ನಾವು ಕುದಿಸಿ ಕುದಿಸಿ ತೆಗೆದಿರ್ತೇವಲ್ಲ ರೀ, ಅದು ಕೆಳಗಿನ ಕ್ಷಾರತ ಬರ್ತದೆ ರೀ.
ಹ್ಞೂ. ಹಾಂ ರೀ.
ಅದು ಅದು ಕ್ಷಾರ ರೀ.
ಹಾಂ.
ಇದು ಎದಕ್ಕೆ ಉಪಯೋಗ ಅಂದ್ರೆ ರೀ, ಇದು ನಾವು ಚರ್ಮ ರಕ್ಷಕ ಮಲ ಮಾಡ್ತೇವಲ್ಲ ರೀ, ಅದಕ್ಕೂ ಬರ್ತದೆ.
ಹ್ಞೂ. ಹಾಂ. ಹ್ಞೂ.
ಆಮೇಲೆ ಭೂಮಿಗೆ ಜೀವಾಮೃತಕ್ಕೆ ರೀ, ನಾವು ಬೇಡ ಆಯ್ತಂದ್ರೆ ಜೀವಾಮೃತಕ್ಕೂ ಬಳಸ್ಬೋದು ರೀ.
ಹ್ಞೂ. ಹ್ಞೂ.
ಆಮೇಲೆ ಶಾಂಪುಕ್ಕೆ ರೀ, ಹಾಂ ಶಾಂಪೂನು ಬಳಸ್ಬೋದು ರೀ.
ಶಾಂಪೂ. ಹಾಂ.
ಇದು ಇದು ಮೂರಕ್ಕೆ ಉಪಯೋಗ ಅದ ನೋಡಿರಿ ಅದು.
ಹಾಂ.
ಅದು ಒಂದೇ.
ಮತ್ತು ಹಿಟ್ಟು ಏನಂತಂದ್ರೆ ಮೇಡಮ್?
ಇದು ಹಿಟ್ಟು ರೀ, ಇಲ್ಲ ಸುತ್ತ ಸ್ವಲ್ಪ ಅದು ಇದು ಹೋತದಲ್ಲ ರೀ, ಆವಿ ಹೋಲಾರ್ದಂಗೆ ಇದು ಹಿಟ್ಟಲ್ಲಿ ಪ್ಯಾಕ್ ಮಾಡ್ತಾರೆ.
ಹಾಂ, ಹಿಟ್ಟು. ಹಾಂ, ಆವಿ ಬರ್ಲಾರ್ದಂಗೆ. ಹಾಂ. ಹಾಂ ಹಾಂ ಹಾಂ.
ಇದು ಗೋಧಿ ಹಿಟ್ಟು ರೀ.
ಹಾಂ.
ಇದು ಈ ಥರ ಕಲಸಿ ಇದು ಸುತ್ತ ಇದು ಆವಿ ಹೋತದ್ರಿ.
ಹ್ಞೂ.
ಇದು ಕುದಿ ಎಳ್ಯಾಗ ಇದು ಆವಿ ಹೋಲಾರ್ದಂಗೆ ಈ ಥರ ಹಿಂಗೆ ಪ್ಯಾಕ್ ಮಾಡೋದ್ರಿ.
ಹ್ಞೂ. ಹ್ಞೂ.
ಇದಕ್ಕೆ ಈ ಥರ ಹಿಂಗೆ ಹಿಟ್ಟು ಹಚ್ಚಿ ಪ್ಯಾಕ್ ಮಾಡ್ದೇವಂದ್ರೆ ಅದು ಆವಿ ಹೊರಗೆ ಬರಲ್ಲ ರೀ.
ಹ್ಞೂ. ಹ್ಞೂ.
ನಾವು ಎಷ್ಟೇ ನಟ್ ಬೋಲ್ಟ್ ಹಾಕಿ ಬಿಗಿದ್ರೂ ಸ್ವಲ್ಪ ಫಳಿ ಉಳಿತದಲ್ಲ ರೀ, ಅದಕ್ಕಾಗಿ ಆವಿ ಹೊರಗೆ ಬರ್ತದೆ.
ಹೌದು ಹೌದು.
ಈ ಥರ ಹಿಂಗೆ ಮೆತ್ತದೇವಂದ್ರೆ ಆವಿ ಹೊರಗೆ ಬರಲ್ಲ ರೀ.
ಹಾಂ.
ಈ ಸದ್ದ ಅಲ್ಲೇನು ಹಾಕಿದೇವಲ್ಲ ರೀ, ಈಗ ಅದು ಈ ದ್ರವ ಆಗಿ ಈ ಥರ ಕಿಲಿ ಬರ್ಲಕತ್ತದ ನೋಡಿರಿ.
ಹಾಂ ಸರ್. ಹಾಂ, ಹನಿ ಹನಿ ಆಗಿ ಬೀಳುತ್ತೆ.
ಈಗ
ಹಾಂ.
ಈ ಥರ ಬರ್ತದೆ ನೋಡಿರಿ.
ಹಾಂ.
ಅದು ಗೋಮೂತ್ರ ಯಾವ ಕಲರ್ ಇತ್ತು ರೀ, ಇದು ಹೆಂಗೆ ಅದ ರೀ, ಇದು ಹೆಂಗೆ ಬಿಳಿ ನೀರೇ ಅದಲ್ಲ ರೀ,
ಹಾಂ, ಕೆಂಪಗೆ ಇತ್ತು. ಬಿಳಿ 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 ಸೇಮ್ ನೀರು ಕಂಡಂಗೆ ರೀ.
ನೀ ನೀರೇ ರೀ.
ಹಾಂ.
ಈ ಥರ ಹಿಂಗೆ ಅಂದ್ರೆ ನಾವು ಹೆಂಗೆ ಸಣ್ಣ ಹಾಕ್ತೇವಲ್ಲ ರೀ, ಆ ಥರ ಸಣ್ಣಗೆ ಬರ್ತದೆ ರೀ ಅದು.
ಹಾಂ ಹಾಂ. ಹ್ಞೂ.
ಎಷ್ಟು ಸಣ್ಣಗೆ ನಾವು ಉರಿಸ್ತೇವಲ್ಲ ರೀ, ಅಷ್ಟು ಸಣ್ಣಗೆ ಅದು
ಹಾಂ. ಬೀಳುತ್ತೆ.
ಅರ್ಕ ಬೀಳ್ತದೆ ರೀ ಅದು.
ರಿಪೀಟ್.
ಈ ಪಂಚಗವ್ಯ ವೈದ್ಯರು ಅದಾರಲ್ಲ ರೀ, ಅವ್ರಿಗೂ ಅವ್ರಿಗೆ ಯಾವ ಥರ ಬೇಕಂಬುದು ಆ ಥರ ಏನದ ಸ್ವಚ್ಛ ಕ್ಲೀನಾಗೆ ಈ ಥರ ಮಾಡಿ ಹಾಂ
ಹಾಂ. ಹ್ಞೂ. ಅಂದರೆ ಯಾವ್ಯಾವ ಕಾಯಿಲೆಗೆ ಸಂಬಂಧಪಟ್ಟಿರ್ತವಂಥ ಔಷಧಿಗಳನ್ನ ನಿಮಗೆ ಮ ಅಡ್ವಾನ್ಸಾಗಿ ನಿಮ್ಗೆ ಹೇಳ್ಬಿಟ್ರೆ ಆ ಥರ ನೀವು ಪ್ರಿಪೇರ್ ಆಗಿ
ಅಡ್ವಾನ್ಸಾಗಿ ಹೇಳಿದ್ರಾಯ್ತು. ಆ ಥರ ನಾವು ಪ್ರಿಪ್ರೇಷನ್ ಮಾಡಿ ಈ ಥರ ಏನದ ಕ್ಲೀನ್ ಮಾಡ್ಕೆ ಅವ್ರಿಗೆ ಕಳಿಸಿ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೇವೆ ರೀ.
ತಯಾರು ಮಾಡಿ ನಿಮ್ಗೆ ಕಳಿಸ್ಕೊಡ್ತೀವಿ. ಹ್ಞೂ ಹ್ಞೂ.
ರೈತರಿಗೆ ಇದೊಂದು ಗೋಸು ಹಾಕ್ತಾರಲ್ಲ, ಅದು ಒಂದು ನಮಗೂ ಒಂದು ಅನುಕೂಲ ಆಗಲಿ ಅವರಿಂದ ಅಂಥೇಳಿ ಇದು ಅವ್ರಿಗೆ ಹೇಳೋದು ಅಷ್ಟೇ ರೀ.
ಹ್ಞೂ ಹ್ಞೂ. ಹ್ಞೂ. ಹ್ಞೂ, ಆಯಿತು.